ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಆ?
ಇಲ್ಲಿ ಬಾ. ಆಗ ಆಗ.
ಬನ್ನಿ, ನೀವು ತಾಯಿ ಬನ್ನಿ. ಅಯ್ಯೋ, ಎಂತ ಮಾಡೋದು ಮೂರು ಮೂಳೆ?
ಏನ ಏನು ಮೈ ಮಾಡ್ಬಿಡೋದಕ್ಕೆ?
ಹಾ.
ನೀನು ಕಣ್ಣು ಕಾಣುದಿಲ್ವಾ?
ಕಣ್ಣು ಇತ್ತಲ್ಲ ನಿಮ್ಗೆ?
ಕಣ್ಣು ಕಾಣುದಿಲ್ವಾ?
ಹಾ, ನಂಗೆ.
ಹಾ.
ಕಾಣು ಕಾಣು.
ದೃಷ್ಟಿ ಸರಿಯಿಲ್ಲ.
ಇಲ್ಲ, ಮುಗ್ದಾಯ್ತು ಅಲ್ಲಿ.
ಯಾವ್ದಾ?
ಕಾಲವನ್ನು ಕೂಟ ಮಾಡಿ ಸೃಷ್ಟಿ.
ದೃಷ್ಟಿ.
ದ್ರ.
ಹಾ.
ಆಯ್ತು.
ನಿನ್ ಕಣ್ಣಲ್ಲಿ ಗುಂಬಳ ಬಿದ್ದು ಹೋಗ್ತಿದ್ದೀರ?
ಎಂತಂದ್ರೆ?
ಮೈ ಮಾಡ್ಬಿಡ್ತೀಯಲ್ಲ?
ಹಾ.
ನೀ ಅಪ್ಪನ ಬೊಜ್ಜ ಅಂದ ಅದೇ.
ಆ, ನನ್ನ ಅಪ್ಪಯ್ಯನ ಮನೆಗಿದ್ದು.
ಹಾ. ಹಾ, ಇಲ್ಲಿ. ಏ, ನೀನು ವಿಷಯ ತಿಳಿದಕ್ಕಾಗಿ ಇಲ್ಲಿಂದ
ಹಾ ಹಾ. ಹಾ. ಹಾ, ಜೈ.
ಅದಲ್ಲ, ನೀನು ವಿಷಯ ತಿಳಿದಕ್ಕಾಗಿ ಇಲ್ಲಿಂದ
ಜೈ.
ಅದಲ್ವಾ, ನೀನು ವಿಷಯವನ್ನ ತಿಳಿಯುವುದಕ್ಕಾಗಿ ಇಲ್ಲಿಂದ
ಜೈ.
ಇಲ್ಲಿಂದ
ಜೈ.
ಎಂತ ಸಾಹಿತ್ಯ ಹೌದಲ್ವಾ? ನೀನು ನೀನ
ನಾನು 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 ನೀವು ನೀವೇ.
ಮತ್ತೆ ಅಪ್ಪ ಇಲ್ಲ ಇಲ್ಲಿ.
ನೀನು
ನಾನು ನಾನು ನೀವು.
ವಿಷಯ ತಿಳಿದಕ್ಕಾಗಿ ಯಾವಾಗ ಸರ್?
ಎಂತಾಯ್ತು ಇವರಿಗೆ?
ಏನು?
ಭಾಷೆ ಇಲ್ಲ.
ಏಯ್! ಭಾಷೆ ಬರ್ತದೆ, ಯಾರು ಹೇಳಿದ ಭಾಷೆ?
ಆ, ಭಾಷೆ ಬರ್ತಾ.
ನೀವೆಲ್ಲ ಮಾತಾಡ್ಬೇಕಾ, ಗೊತ್ತಾಗ್ತದೆ.
ಆಯ್ತು, ನೀನು ಮಾತಾಡು.
ಅಲ್ಲ, ಭಾಷೆ ಬರ್ತದೆ ಮತ್ತೆ ಮಾತು ಹೇಳುದಿಲ್ಲ ಅವರು.
ಏ ಪುಣ್ಯಾತ್ಮ, ನೀನ್ ಇಲ್ಲಿಂದ ವಿಷಯ ತಿಳಿದಕ್ಕಾಗಿ ಉದಯಪುರಕ್ಕೆ ಹೋದಿಯಲ್ಲ, ಏನಾಯ್ತು?
ಹಾ, ಹಾ. ಇಲ್ಲಿಂದ ಹಾ ಹಾ. ಹಾ ಹಾ. ಹಾ. ಹಾ ಹಾ ಹಾ, ಹೌದಾ? ವಿಷಯ ಅಂತ.
ನೀನು ಇಲ್ಲಿಂದ ಉದಯಪುರಕ್ಕೆ ಹೋದಿಯಲ್ಲ, ವಿಷಯ.
ಇದು ಮಾತಂದ್ರೆ ಇದು.
ಹಾ.
ಉದಯಪುರಕ್ಕೆ ಹೋದಲ್ಲ.
ಹೌದಾ?
ವಿಷಯ ಇತ್ತು ಈಗ.
ಯಾಕಪ್ಪ, ಮುಗ್ದೋಯ್ತಾ?
ಹಾ?
ಮುಗೀತಾ?
ಇಲ್ಲ ಮಾಮ ಚಂದಮಾಮ ಬಾನಿನಲ್ಲಿ ಮೂಡಿ ಬಂದ ಚಂದಮಾಮ.
ನೀ ಹೋಯ್ತಾ? ಆಯ್ತು, ಅದು ಮುಗ್ದೋಯ್ತಾ?
ಕೊಲಿ ಕೊಲಿ ಕೊಲಿನೆ.
ಯಾರ?
ಕೊಲಿ ಕೊಲಿ ಕೊಲಿ. ನೀವು ಅವಕಾಶ ಇಲ್ಲ ಅಂತ ನನ್ನ ಹತ್ರ ಕೊಲಿನೆ.
ಪುಣ್ಯಾತ್ಮ, ಅವರು ನಿನ್ನನ್ನು ಮಂಗಳ ಮಾಡ್ತಾ ಇದ್ದಾರೆ.
ನೀವು ಮಂಗನ ಕೊಲಿ ಕೊಲಿ.
ಎಂತ ಸಾಹಿತ್ಯ ಕೊಡು ಮುಗ್ದೋಯ್ತು. ಅವ್ರು ನೀನು ಮೋಸ ಮಾಡ್ತಿದ್ದಾರೆ.
ಇಲ್ಲ, ಕಾಣಿ ಎರಡೆರಡು ಬಿಟ್ಕ ಮಾಡ್ತೀನಿ.
ಇಲ್ಲಿಯ ಚಂದ ಬರೋದು ನೋಡ ಕೆಲವು. ಹಾರ, ಇನ್ನು ಹಾರ ಹಾರ.
ಹಾಗೆ ಬೇಡ.
ಮಂಡೆ ಮಂಡೆ ಹಾಕಿ.
ಮಂಡಿ ಹಾಕುದ ಆಗುತ್ತಾಗಿಲ್ಲ. ಅಯ್ಯೋ.
ಒಳ್ಳೆ ಉದಿರಿ ಆನೆ ಬೆಳೆದಿದ್ದಾರೆ. ದಿನಕ್ಕೆ 3 ಬಾರಿ ತಕೊಳ್ತಾರೆ.
ನೀವು ಊಟ ಮಾಡುದಿಲ್ಲ, ಹಂಗ ಹಿಂಗಿದ್ರಿ.
ಸಾಯ, ಹೋಗು.
ಶುಭವಾಗ್ಲಿ.
ನಾನು ಎಂತದ್ದು ಇಲ್ಲ.
ನೀನು ಮತ್ತೆ ಕೈ ಮುಗ್ದಿದ್ದೆ, ಹೀಗೆ ಮಾಡಿದ್ದೆ.
ಎಂತಾಯ್ತು ಅವ್ರಿಗೆ? ನಮಸ್ಕಾರ, ನಮಸ್ಕಾರ.
ಒಳ್ಳೆಯದಾಗ್ಲಿ ಹೇಳು.
ಅದೇ ನಮಸ್ಕಾರ.
ಒಳ್ಳೆಯದಾಗ್ಲಿ ಹೇಳು.
ಅದೇ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಹಾಳಾಗಿ ಹೋಗು.
ಹಾ, ಈಗ ಒಳ್ಳೇದ ಏನು?
ಹಾ.
ಹಾ ಹಾ, ನಾನು ಹಾ.
ನೀನು ಇಲ್ಲಿಂದ ಅಲ್ಲಿವರೆಗಾಗಿ ಕಳಿಸಿಕೊಟ್ಟವ ನಾನು.
ಹಾ.
ವಿಚಾರ ಏನಾಯ್ತು?
ಅದೇ ಮಾತ್ರ ನಾನು ಮಕ್ಕಳ.
ಗೊತ್ತಾಯ್ತಾ ಮಕರ ಅಂತ?
ಹೌದು ಹೌದಾ.
ವಿಚಾರ ಏನಾಯ್ತು?
ಗೋ, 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 ಗೋ ಅಂತ ಬಿಟ್ಟು ಮತ್ತೆ ಎಂತದ್ದು ಗೊತ್ತಾಗ್ತಿಲ್ಲ.
ಇಲ್ವಾ?
ಹೋದ ವಿಷಯ ಏನಾಯ್ತು?
ಹೋದಂತ ವಿಚಾರ ಏನಾಯ್ತು?
ಹಾ ಹಾ ಹಾ, ಅಲ್ಲಿಗೆ ಹೋದ.
ಎಲ್ಲಿಗೆ ಹೋದೆ?
ಎಲ್ಲಿ ಗೊತ್ತಾರ?
ನಿನ್ನ ಅಪ್ಪನ ಮನೆಗೆ, ಉದಯಪುರಕ್ಕೆ.
ಅಪ್ಪನ ಮನೆ ಹೆಬ್ಬಳ್ಳಿಯಲ್ಲ?
ಹೆಬ್ಬಳ್ಳಿಯ.
ಆ ಉದ್ಯೋಗಕ್ಕ ಸಿಗಂದೂರಿಗೆ.
ಉದಯಪುರ.
ಅಲ್ಲಿ ನೀವು ಹೋಗಿ.
ಮತ್ತೆ ಬರ್ಲೇ ಇಲ್ಲ.
ನಾನು ಇಲ್ಲಿಂದ ಹಾ, ಒಟ್ಟಿಗೆ.
ಅಲ್ಲಿ ಒಂದಿನ ಮಲಗಿ ಬಂದೆ ಅಲ್ಲ. ನಾನಲ್ಲ, ನೀನು.
ಎಂತ ನಂಗೆ ಗೊತ್ತಾಗ್ತಿಲ್ಲ. ಗೊ, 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 ಗೊ ಅಂತ ಹೇಳಿ. ಎಂತ ಒಂದು ಆ ಬದಿ ಈ ಬದಿ ಎರಡು ಬದಿ ಗಾಳಿ ತುಂಬಿದಾಗ.
ಹೇಳು.
ಹಾ, ಅಲ್ಲಿ ವಿಷಯ ಎಂತ ಹೇಳ್ತಾರೆ? ಅಲ್ಲಿ ಹೋಗ್ತಾರ?
ಉದಯಪುರ.
ಅದೇ ಇಲ್ಲಿಂದ ಉದಯಪುರಕ್ಕೆ ಹೋದೆ ಅಲ್ಲ?
ಸರಿ.
ಅಲ್ಲಿಗೆ ಹೋದೆ ನಾನು.
ಆ ಆಯ್ತು ಪುಣ್ಯಾತ್ಮ.
ಅದೇ ಅಲ್ಲಿಗೆ ಹೋದೆ.
ಒಳ್ಳೇದು.
ನಿಧಾನ ಹೇಳ.
ನೀವು ಹೊರುವುದಂತ ಮಾತಾಡಿ ಮಾತ್ರ.
ನಿಧಾನ ಹೇಳ.
ನೀವು ಒಂದ್ಸಲ ಇದು ತುಟ್ರಿ. ಆಯ್ತು ಮಾರ್ರೆ, ಈ ಸರಿ ಬೇಕು ನಂಗೆ. ಅದಕ್ಕೆ ಅಲ್ಲಿ ಹೋದೆ ಅಲ್ಲ ನಾನು.
ಅಲ್ಲ ಮದುವೆ ಮದುವೆ.
ಮದುವೆಯ?
ಹಾ.
ಯಾರಿಗೆ ಮದುವೆ?
ಯಾರಿಗೆ ಮದುವೆ?
ಗಂಡಿಗೂ ಹೆಣ್ಣಿಗೂ.
ಏ,
ಏ, ಮತ್ತೆ ಗಂಡು ಗಂಡಿಗೆ ಆಗ್ತದೇನಾ?
ಅದಿಲ್ಲ ಈಗ.
ಗಂಡು ಯಾರು, ಹೆಣ್ಣು ಯಾರು?
ಗಂಡ ಹೆಣ್ಣ.
ಆ.
ಹೆಣ್ಣು ಹೆಣ್ಣ.
ಆ.
ಅಲ್ಲಿ ಅಧಿಕಾರಿ ಇದ್ನಲ್ಲ, ಹಮಸಿಂಹ.
ಆ. ಏ, ಎಂತದ?
ಸಮರ ಸಿಂಹ.
ಹಾ.
ಸಂಗ್ರಾಮ ಸಿಂಹ.
ಸಂಗ್ರಾಮ ಸಿಂಹನ.
ಹೌದು.
ಅವನ ಮದುವೆ ಮಯೂರಿ ಮಯೂರಿ.
ಮಯೂರಿಗೆ ಗಂಡು ಯಾರು?
ಮದುವೆ ಮದುವೆ. ಗಂಡು.
ಗಂಡು ಗಂಡು.
ಆವಂತ್ಯ ದಂಡನಾಯಕ ಮೇಘನಿಗೂ ಮಯೂರಿಗೂ ಮದುವೆ ಆಗಿ ಹೋಯ್ತು.
ಇಲ್ಲಿಯವರೆಗಾಗಿ ನಾವು ತಿಳಿದುಕೊಂಡದ್ದೇ ತಪ್ಪಾಯಿತು.
ಹಾ, ತಪ್ಪಾಯ್ತು.
ಆ ಮಯೂರಿಯನ್ನ ನನ್ನ ಮಗಳಾದಂತ ನಿನಗೆ ಕೊಡಬೇಕೆನ್ನು ತಂದುಕೊಳ್ಳಬೇಕೆಂಬ ಹಾಗೆ ಆಲೋಚನೆ ಮಾಡಿದ್ದೇನೆ.
ಹಾ.
ನಮ್ಮ ಲೆಕ್ಕಾಚಾರವೆಲ್ಲ ತಲೆ ಕೆಳಗಾಗಿ ಹೋಗಿದೆ. ಏನು ಮಾಡುದು?
ನಮ್ಮ ಆಶಾ ಗೋಪುರವನ್ನು ನುಚ್ಚು ನೂರಾಗಿ ಹೋಯಿತು. ನಾವು ಎಣಿಸಿದ್ದೇ ಒಂದು, ಆದದ್ದೇ ಮತ್ತೊಂದು.
ಹಾ. ಹಾ.
ಹಾಗಾದ್ರೆ ದಂಡನಾಯಕ ಮೇಘ ಮಯೂರಿನ ಮದುವೆಯಾಗಿದ್ದಾನೆ ಅಂತಾದ್ರೆ ಸುಮ್ಮನಿರುವುದೇ?
ಹಾ. ಅಂತಾದ್ರೆ?
ನಮ್ಮ ಆಸೆ ಎಲ್ಲ ನುಚ್ಚುನೂರಾಗಿ ಹೋಯಿತು.
ಹಾ.
ಮಯೂರಿ ನಿಮ್ಮ ಸೊಸೆಯಾಗಬೇಕು, ನನ್ನ ಅಣ್ಣನಿಗೆ ಹೆಂಡತಿ ಆಗಬೇಕು, ನನಗೆ ಅತ್ತೆಗೆ ಆಗಬೇಕು ಅನ್ನೋ ಆಸೆಯನ್ನು ಕಂಡುಕೊಂಡವ ನಾನು.
ಹಾ. ಹೌದು.
ಆದ್ರೆ ಇಂದೆಲ್ಲವೂ ಹುಸಿಯಾಗಿ ಹೋಯಿತು.
ಹಾ. ಆಹಾ.
ಚಿಂತಿಸುವಂತ ಅಗತ್ಯ ಇಲ್ಲ. ಮೇಘನ ಮದುವೆ ಕಮಕ ಕಟ್ಟಿ ಮಯೂರ ಮುಡಿಯ ಕೈ ಹಾಕಿ ನಾನು.
ಆಹಾ.
ಮಹಾಪ್ರಭುಗಳೇ, ನಮ್ಮ ಪ್ರೀತಿಯ ಕೆಪ್ಪರಾದಂತಹ ಮಕರಂದನಾಡಿದ ನುಡಿಗಳನ್ನು ಆಲೈಸಿ ನೋಡಿದೆ ಘಾತವಾಗ್ತಾ ಉಂಟು, ಉನ್ಮಾದವಾಗ್ತಾ ಉಂಟು.
ಸರಿ.
ನಿನಗಾಯ್ತೆ ಆಗ್ಲಿ.
ಹೌದಪ್ಪ, ನಾನೇನು ಮನುಷ್ಯನಲ್ವಿ?
ಆ.
ಗೊತ್ತಿಲ್ಲ, ಗೊತ್ತಿಲ್ಲ.
ನನಗೇನು ಭಾವನೆ ಇಲ್ವಿ? ಗೊತ್ತಿಲ್ವಾ? ಭಾವನೆ ಇರುವ ಕಾರಣದಿಂದಲೇ ನಾಗರಿಕ ಪ್ರಪಂಚದಲ್ಲಿ ನಾನು ಇಷ್ಟು ವರ್ಷಗಳ ಪರ್ಯಂತರವಾಗಿ ಏಗುತ್ತಾ ಇದ್ದು ಕಾಲವನ್ನು ಕ್ಷೇಪಿಸುತ್ತಾ ಇದ್ದು.
ಆ. ಒಳ್ಳೆಯದು.
ಸ್ವಾಮಿ, ಮಧುರಿ ವೈದೇಶ ನಗರಿ ಹೇಗಿತ್ತು?
ಓ. ಹೇಗಿತ್ತು?
ಗೆದ್ದೆಯಲ್ಲಿ ಜಡ್ಡುಗಳೇ ಬೆಳೆದಿದ್ದು.
ಹೌದಾ?
ಹೌದಪ್ಪ, ನಿಮ್ಮ ಜಡ್ಡು
ಅದೆಂತದ್ದು? ಗೊತ್ತಾಗ್ತದೆ.
ಹೌದು,
ನಿಮ್ಮದಾದಂತಹ ಪ್ರಯತ್ನದ ತನ್ಮುಖೇನವಾಗಿ ಕೀರ್ತಿ ಪ್ರಕೀರ್ತತೆಗಳ ಗಿರಿಯನ್ನ ಏರಿಸಿದವರು ನೀವು.
ಅಲ್ಲಲ್ಲಿ ನಾಸಿಗೆ ಮುಳ್ಳು.
ಆ.
ಇದಕ್ಕೆ ಪ್ರಬಲವಾದ ಏಟನ್ನು ಕೊಟ್ಟವ ಕೊಲ್ಲಾತ್ಮಿಕನಾಗಿರುವಂತಹ ಮೇಘ.
ಹ್ಮ್. ಹ್ಮ್.
ಎಲ್ಲಿ ಹೋದರಲ್ಲೇ
ಆ.
ಬೇಗ
ಮೇಘ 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 ಮೇಘ.
ಆ.
ಮೇಘನ ವಿಚಾರವನ್ನು ಕೇಳಿದ ಕ್ಷಣವೇ ಅಂತರಿಕ್ಷದಲ್ಲಿ ಪರಿಭ್ರಮಿಸುತ್ತಾ ಇರುವ ಅಂತರಿಕ್ಷ ಹೌದಪ್ಪ, ಮೇಲೊಂದು ದೊಡ್ಡ ಗ್ರಹ ಉಂಟಂತಲ್ಲ,
ಬೇಗ ಬಂದು ಹಾ. ಹಾ, ರಿಕ್ಷಾದಲ್ಲಿ. ಹೌದು.
ಹೌದೌದೌದು, ಉಂಟುಂಟು.
ಗುರುಗ್ರಹವು ಪಟಕ್ಕನೆ ನನ್ನ ಮಂಡ್ಯ ಮೇಲೆ ಬಿದ್ದಂತಹ ಭಾಸವಾಗ್ತಾ ಉಂಟು.
ಇಷ್ಟಾದ್ರೂ ಜೀವಂತ ಇದೆಯಲ್ಲ.
ಏನ್ ಮಾಡುವ ಭಾವನೆ ಹಾಗುಂಟು.
ಭಾವನೆ.
ನಿಜವಾಗಿ ಬಿದ್ದಿದ್ದ ಹೌದಾದ್ರೆ ನನ್ನ ಅಣು ಸಹಿತ ಸಿಗುತ್ತಾ ಇದೆ.
ಗುರುಗ್ರಹ ಹೊಡೆದೋದ್ಮೇಲೆ ಹಾಗೆ ಆಗುದು.
ಹೌದು, ನನ್ನ ಅಂದ್ರೆ ನನ್ನ ಭಾವನೆ ಹೇಗುಂಟಂತ ಉಪಮೆಯನ್ನ ಕಟ್ಟಿದ ಮಾಡ್ತಾ ಇದ್ದೆ.
ಆಗಲೇ.
ಎಷ್ಟೇ ಪ್ರಯತ್ನಿಸಿದ್ರು ಮೇಘನನ್ನ ನಿಗ್ರಹಿಸುವುದಕ್ಕೆ ನಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ.
ಹಾ.
ಈಗೇನು ಮಾಡುವುದು ಎನ್ನುವುದಾಗಿ ಯೋಚಿಸುತ್ತಾ ಇರುವಂತಹ ಸಂದರ್ಭ ಒಬ್ಬ ಪಾಶ್ಚಾತ್ಯ ಶ್ರೇಷ್ಠ ಲೇಖಕ ಬರೆದಿರುವಂತಹ ಪುಸ್ತಕದಲ್ಲಿರುವ ವಿಚಾರಧಾರೆ ಎನ್ನುವುದು ನನಗೀಗ ಸ್ಮರಣೆ ಆಗ್ತಾ ಉಂಟು.
ಹಾ. ಹೇಗೆ ಹೇಳ?
ಗಡಿಬಿಡಿ ಮಾಡಬೇಡಿ ಕುಮಾರರೇ, ನೀವು ಅಷ್ಟೆಲ್ಲ ಸಿಡಿಮಿಡಿಗೊಳ್ಳಬಾರದು.
ಹಾ.
ಹೌದು.
ವಿಚಾರ ಗಹನವಾಗಿ ಉಂಟು.
ನಾವು ತಲೆ ಬಿಸಿಲಿದ್ದೇವೆ ಈಗ.
ಪುಸ್ತಕದ ಹೆಸರು ಸಮರದ ಕಲೆ.
ಹೆಸರು
ಹಾ.
ಆ ಸಮರ ಕಲೆ ಎನ್ನುವಂತಹ ಹೊತ್ತಗೆಯ 420ನೇ ಪುಟದ,
ಹಾ, ನೀನು ನೋಡಿ ಗೊತ್ತಾಯ್ತಲ್ಲ, 420.
ಹೌದಪ್ಪ, ಸಂಖ್ಯೆ ನೆನಪಿಟ್ಟುಕೊಳ್ಳಿ.
ಹಾ.
108ನೇ ಸರ್ಗದ 14ನೇ ಪರಿಚ್ಛೇದದಲ್ಲಿ ಹೇಗುಂಟು?
ಅದು ಕೊನೆಯಲ್ಲಿ ಬರ್ತದೆ ಹೊತ್ಕೊಂಡು ಹೋಗ್ಲಿಕ್ಕೆ. ಅದು ಮಾಡ್ಲೇಬೇಕು ಅಂತ ಹೇಳು.
ವಿರೋಧಿಯಾದವ ಪ್ರಬಲಿಸಿದಾಗ ಎಷ್ಟೇ ಪ್ರಯತ್ನಿಸಿದ್ರು ಅವನನ್ನು ನಿಗ್ರಹಿಸುವುದಕ್ಕೆ ಸಾಧ್ಯವಾಗದೇ ಇದ್ದಲ್ಲಿ
ಆ. ಹಾ.
ಅವನಲ್ಲಿ ಇಲ್ಲದೆ ಇರುವಂತಹ ವಿಚಾರವನ್ನು ನಾವು ಹೊಂದುವುದಕ್ಕೆ ಮುಂದಾಗಬೇಕಂತ.
ಹಾ ಹಾ ಹಾ.
ಯಾವಾಗಲೂ ಮೇಘ ಹಳೆಯ ಶೈಲಿಯ ಯುದ್ಧ ನೀತಿಯನ್ನು ಅನುಸರಿಸುವ, ನಾವು ಸ್ವಲ್ಪ ಮುಂದುವರೆದ ಯುದ್ಧ ಶೈಲಿಯನ್ನು ಸಮೀಕರಿಸಿಕೊಂಡ್ರೆ ಹೇಗೆ?
ಅದು ಕಾಯಿ ಮುಂದೆ ಹೇಳ.
ಆ ಒಂದು ತಿಂದ್ಬಿಟ್ಟು ಮುಂದೆ ಹೋದ.
ಹಾಗಲ್ಲ, ಈ ಪಾಶ್ಚಾತ್ಯರಲ್ಲಿ ವಿಶೇಷವಾದ ಯುದ್ಧೋಪಕರಣಗಳು ಉಂಟಂತೆ.
ಆ.
ಖಂಡಾಂತರ ಕ್ಷಿಪಣಿ, ಜಲಾಂತರ್ಗಾಮಿ ನೌಕೆ, ಲೋಹದ ಹಕ್ಕಿಗಳು, ವಿಕಿರಣವನ್ನು ಹೊರಸೂಸುವಂತಹ ವಿಶೇಷವಾದ ವಿಸ್ಫೋಟಕ ವಸ್ತುಗಳು, ಅವುಗಳೆಲ್ಲವನ್ನು ನಾವು ಖರೀದಿಸಿಕೊಂಡು ಮೇಘನ ಬದುಕಿಗೆ ಒಂದು ಹಾಕುವುದು.
ಹಾ. ಹಾ. ಓಹೋ. ಆ, ಅದ್ಯಾರು ಏನು ಹೇಳ್ಬೇಕುಂಟಲ್ಲ, ಯಾರು?
ಹಾ.
ಅಲಲಲಾಡೆ ನುಡಿಯ ಕೇಳೆ, ಅಲಲಲಾಡೆ ನುಡಿಯ ಕೇಳುತ್ತ ಸರಿಯನೂತ ರಣತುಂಗನಾಗಲೇ ಎದ್ದು ನಡೆದನು ಕೊಡವ ಬಾಲನು ಗಡಮನದಳು ನಡೆದ.
ಅಣ್ಣ, ನಮ್ಮ ಅಪ್ಪ ಹಾರುವುದು ನೋಡಿ
ಅಪ್ಪ ಏನಾದ್ರೂ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದೆ.
ಏನಾದ್ರು ಮಾತಾಡ್ತಾರೆ ಅಂತ ಭಾವಿಸಿಕೊಂಡದ್ದು.
ನೂರೇ ಗತ್ತಿನ ಒಳಗೆ ಹೋದ್ರೆ ಇಷ್ಟೊತ್ತು ಮಾಡಿದ್ದು ನಿದ್ರೆ, ಅದನ್ನೇ ಮಾಡ್ತಾ ಇದ್ದಾರೆ.
ಇನ್ನು ಮಾಡುವುದು ಅದನ್ನೇ. ಆ.
ಹೋಗ್ಲಿ, ಅವ್ರು ಕೆಲಸ ಮಾಡುದಲ್ಲ ಯಾಕೆ?
ಯಾಕೆ?
ಅವ್ರಿಗೆ ವರ್ಷ ಆಗಿದೆ ಕೆಲಸ ಮಾಡುದು ನಾವು, ಸೂಚನೆ ಅವರದ್ದು.
ಇನ್ನು ಮಾಡ್ಬೇಕಾದದ್ದು ನಾವು. ಹಾ.
ಈಗ ಮೇಘನ ಬರಮಾಡಿಕೊಳ್ತೇವೆ, ಮೇಘನ ಕೊಲ್ತೇವೆ ಎಂದು ಅಪ್ಪನಿಗೆ ಭರವಸೆ ಮಾತು ಕೊಟ್ಟಿದ್ದೇವೆ.
ಆ. ಆ. ಸತ್ಯ.
ಹೇಗಾದ್ರೂ ಮಾಡಿ ಮೇಘನ ಬರಮಾಡಿಕೊಳ್ಳಬೇಕು.
ಆ. ಆ.
ಏನು ಅನಲ ಏನು ಹೇಳ್ತಾ ಇದ್ದ?
ಅನಲನಾಡಿದ ಮಾತು ಸರಿ ಸರಿ ಎನ್ನುತ್ತಾ ರಣತುಂಗ ಎದ್ದು ಪವಡಿಸಿದ.
ಓಹೋ, ಹಾ, ಅವ ಏನು ಕೆರೆದಡ ಕೆರೆದಡ ಅಂತ ಹೇಳ್ತಾ ಇದ್ದ.
ಕೆರೆದಡದ ಕರ್ಮ ಈ ತ್ವರಿ ಹೊಡಿಬೇಡ ನೀನು ಎಡಗಿಂದ ಬರಮಾಡಿಕೊಳ್ಳುದು ಹೇಗೀಗ?
ಅದೇ ಸರಿ ಅಲ್ಲ, ಇದು ಮತ್ತೆ ನೀವೆಂತ ತ್ವರೆ ಮಾಡುವುದೇ? ನೀವೇ ಹೇಳಿ.
ಕಲಿಯ ಬೇಡ ಬಂದನಯ್ಯ ಕಿನ್ನರನಾಗಿ ಮನದೊಳೆರ್ಪ ಕೊಳೆವ ತೊಳೆವ ಸಿದ್ಧನ ಜೋಗಿ ಮನದೊಳೆರ್ಪ ಕೊಳೆವ ತೊಳೆವ ಸಿದ್ಧನ ಜೋಗಿ. ಆಗಲೆದ್ದ ಶುಭದ ಕಾರ್ಯ ತಪ್ಪಿ ಹೋಯಿತು, ಆಗಲೆದ್ದ ಶುಭದ ಕಾರ್ಯ ತಪ್ಪಿ ಹೋಯಿತು. ಆಗದಂತೆ ದೈವ ಚಿತ್ತದಂತೆ ನಡೆಯಿತು, ಆಗದಂತೆ ದೈವ ಚಿತ್ತದಂತೆ ನಡೆಯಿತು. ಹೋಗಲೊಳವೆ ಹಗಲು ಹೋದ ಕಾಡಿನರುಳಲಿ, ಹೋಗಲೊಳವೆ ಹಗಲು ಹೋದ ಕಾಡಿನರುಳಲಿ, ತಗಿಸುವೆ ಸರ್ವದ ಬರಲಿ. ಕರಿಯಬೇಡ ಬಂದನಯ್ಯ ಕಿನ್ನರ ಜೋಗಿ ಮನದೊಳಿರ್ಪ ಗೊಳೆವ ತೊಳೆವ ಸಿದ್ಧನ ಜೋಗಿ, ಮನದೊಳಿರ್ಪ ಗೊಳೆವ ತೊಳೆವ ಸಿದ್ಧನ ಜೋಗಿ.
ಜೈ ಅಲಕ ನಿರಂಜನ, ಜೈ ಶಂಕರ್ ವಿಠಲ,
ಹಾ, ಶಂಕರುಂಟು ಈಗ ಇಲ್ಲ.
ಜೈ ಶ್ರೀ ದುರ್ಗಾಂಬ,
ಹಾ, ಶ್ರೀ ದುರ್ಗಮ್ಮ ಎತ್ತಿದಾರೆ ಇರ್ತದೆ.
ಜೈ ದುರ್ಗಾಂಬ,
ಹಾ, ದುರ್ಗಮ್ಮ ಉಂಟು.
ಎರಡು ಎರಡು ಒಬ್ಬರದ್ದೇ.
ಜೈ ಮಂಜುನಾಥ, ಜೈ ಗಣೇಶ,
ಹಾ, ಶ್ರೀ ದುರ್ಗಮ್ಮ ದುರ್ಗಮ್ಮ ಅಣ್ಣ ತಮ್ಮಂದ್ರು.
ಜೈ ಹನುಮಾನ,
ಹನುಮಾನ್ ಈಗ ಇಲ್ಲ.
ಜೈ ಲಕ್ಷ್ಮೀ ಗಣೇಶ,
ಹಾ, ಲಕ್ಷ್ಮೀ ಗಣೇಶ ಇಲ್ಲ.
ಜೈ ಜಯ ದುರ್ಗಾ, ಜೈ ದುರ್ಗಾದೇವಿ.
ಗಣೇಶ ಉಂಟು. ಹಾ, ದುರ್ಗಾದೇವಿ ಉಂಟು, ಜಯ ದುರ್ಗ ಉಂಟು, ನವದುರ್ಗ ಉಂಟು, ಎಲ್ಲ ಉಂಟು.
ಎಂತ ಹಾ ಎಂತ ವಾನು ಅದ ಯಾವ್ದು ಬರುದೆ?
ನೀವು ಒಂದಿಲ್ಲ ಬಂದ್ರೆ
ನಾವು ನಡ್ಕ ಕಾಲ್ನಡಿಗೆಯಿಂದ ಬಂದಿದ್ದು.
ಈ ಬೇಡುವರಿಗೆ ಶನಿವಾರ ಶುಕ್ರವಾರ ಅಂತಿಲ್ಲ,
ಹಾ ಹಾ
ಹಗಲಂತ ಇಲ್ಲ, ರಾತ್ರಿ ಅಂತ ಇಲ್ಲ, ಎಂತ ನನ್ನಲ್ಲಿ ಇಲ್ಲ ಕೊಡ್ಲಿಕ್ಕೆ.
ಏನಾದ್ರು ಏನಾದ್ರು ನಾಲ್ಕು ಕಡೆ ಕೊಟ್ಟು ಕಳ್ಸ. ನೀನೊಬ್ಬ ಪುರುಷ
ತಿರುಗಾಟ ಮಾಡಿ ಮಾಡಿ ಎಲ್ಲ ಖರ್ಚಾಗಿವೆ.
ಹೌದಾ?
ಹೌದು, ಹಾ ಹೋಗ್ಲಿ ಹೋಗ್ಲಿ.
ಕೊಡು ಬೇಡ ಬಿಡು, ಹೋಗ್ಲಿ ಅವ.
ಓಯ್ ಕೃತುದಮರೇ,
ನಮ್ಮ ಪರಿಚಯ ಉಂಟು,
ನನ್ನ ಹೆಸರು ಗೊತ್ತುಂಟು.
ಓ
ಪರಿಚಯ ಸರಿಯೇ.
ಯಾಕೆ? ಹಾ ಹೌದೌದು, ಸದ್ಯಕ್ಕೆ ಪ್ರಚಾರ ಉಂಟು ಈಗ.
ಯಾಕೆ ನಾವು ದೊಡ್ಡವ್ರ ಮಕ್ಕಳು, ಎಲ್ಲಾ ಕಡೆ ಪ್ರಚಾರ ಉಂಟು, ಎಲ್ಲಿಯೋ ಕೇಳಿಕೊಂಡು ಬಂದು ಹೇಳ್ತಾ ಇದ್ದಾರೆ.
ಇದ್ರು ಇರುವ
ಎಲ್ಲೆಲ್ಲ ಹೋಗಿ ನಿಮ್ಮ ಬಗ್ಗೆ ಕೇಳುವುದಕ್ಕೆ ನಾನು ನೀವು ಮಕ್ಕಳೇ.
ಮಕ್ಕಳೇ.
ತಲೆ ಹೊಡೆದಕ್ಕೀಗ ಕ್ರತುದಮರನ್ನು ಹೇಳ್ತಾ ಇದ್ದೀಯಾ?
ಹಾ ಆ
ಹಾಗಾದ್ರೆ ಯಾರು, ಯಾಕೆ ಬಂದಿದ್ದೀಯಾ?
ಇಲ್ಲಿ ಬರುವುದಕ್ಕೂ ಕಾರಣ ಉಂಟು.
ಏನು?
ಇಲ್ಲಿ ನಡೆಯಬೇಕಾದ ಶುಭ ಕಾರ್ಯ ನಿಂತು ಆಯ್ತು ಎಂಬುದಾಗಿ ಕೋಪಗೊಂಡವರು ನೀವು.
ಹಾ, ಶುಭ ಕಾರ್ಯ ಹಲವು ಉಂಟು, ಅದ್ರಲ್ಲಿ ಯಾವ್ದಂತ ಬೇಕು?
ಹಾ ಮದುವೆ ಕಾರ್ಯ
ಹಾ
ಮದುವೆ ಯಾರು ಯಾರಿಗಂತ ಉಂಟು?
ನಿನಗೂ ಹಾಗೂ ಮಯೂರಿಗೆ ಜಯಶಂಕರ ಮದುವೆ ಆಗಬೇಕಿದ್ದಿತ್ತು.
ಮಯೂರಿ. ಹಾ,
ಇವಾಗ ಮದುವೆ ಆದದ್ದು ಯಾರಿಗೆ?
ಹಾ
ಮಯೂರಿಗೆ ಮೇಘನ ಜೊತೆಗೆ
ಮೇಘ ಅದು ಅಣ್ಣ ಮುಳ್ಳು.
ಮುಳ್ಳು.
ಹಾ,
ಮೇಘನ ಜೊತೆಗೆ ಮದುವೆ ಆಗಿದೆ.
ಹಾ
ಅದಕ್ಕಾಗಿ ನೀವು ಮೇಘನನ್ನು ಕೆಣಕಬೇಕೆಂಬುದಾಗಿ ಹೊರಟವರು.
ಹಾ
ಹೌದು.
ಮೇಘನನ್ನು ಕೆಣಕುವುದಕ್ಕೆ ನಿಮ್ಮಿಂದ ಅಸಾಧ್ಯ, ಅವನನ್ನು ಕೆಣಕುವುದು ಸೋಲ್ಬೇಕು.
ಹಾ
ಶುಭಗತಿಗಳಾಗಿ ದೈವವು ಜಗಕ್ಕೆಲ್ಲ.
ಶುಭ ಕರೆಗಳಾದ ದೈವ ಜಗದೆಲ್ಲ ಪ್ರಭು ನಂಬುವರೇ, ಪ್ರಭು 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 ನಂಬುವರೇ. ನಭದಲ್ಲಿ ಶಶಿ ನಡೆವರು ನಿಜಿಯಲಿ, ನಭದಲ್ಲಿ ಶಶಿ ನಡೆವರು ನಿಜಿಯಲಿ, ನಡೆವರು ನಿಜಿಯಲಿ, ಸೊಬಗ ಬಳ್ಳಿ ಜನರು. ಸೊಬಗ ಬಳ್ಳಿ ಜನರು ನಡೆವರು, ಸೊಬಗ ಬಳ್ಳಿ ಜನರು.
ಏ ಜೋಗಿ, ಬಂದವರೇ.
ಮಕ್ಕಳೇ. ಹಾ.
ಮೇಘ ಹೊಗಳುತ್ತಾ ಇದೀಯಾ?
ಹಾ.
ಹೊಗಳು, ಆಕ್ಷೇಪ ಏನಿಲ್ಲ.
ಆಹಾ.
ಆದ್ರೆ ಮೇಘರು ಕೆಣಕುವುದು ಸರಿಯಲ್ಲ ಅಂತ ಹೇಳ್ತಾ ಇದ್ದೀನಿ.
ಹಾ. ಯಾಕೆ? ಹೌದೌದೌದು.
ಹೋಗ್ಲೇಬೇಕಾಗಿರುತ್ತ ಅವನ ಮಳ್ಳೆ ಮುಳ್ಳಾಗಿ ಬೆಳೀತಾ ಇದ್ದವ.
ಹಾ.
ಮತ್ತೆ ಇಲ್ಲಿ ಯಾವ ಕಾರ್ಯ ಮಾಡುದಾದ್ರು ದೇವರ ಅನುಗ್ರಹ ಇರೋದು ನಮ್ಮ ಪರ ಇದ್ದಿತ್ತು.
ಹಾ.
ಈಗ ಏನ್ ಮಾಡೋಣ?
ಹಾ.
ಇದು ಕ್ರೂರಿಯಾಗಿ ಹೋದ.
ಆದ.
ಆದರೂ ನಾವು ಹಿಡಿದ ಕೆಲವನ್ನು ಬಿಡುವವರು ನಾವಲ್ಲ.
ಆಹಾ.
ಈಗಾಗಲೇ ನಿನ್ನಲ್ಲಿ ಮಾತು ಹೇಳುತ್ತೇನೆ.
ಏನು?
ಆಕಾಶದಲ್ಲಿ ಚಂದ್ರನ ಬೆಳಕಿರುವಾಗ ಯಾರೇ ಆಗಲಿ ನಡೆಯುವವರು ದೀಪ ಹಿಡ್ಕೊಂಡು ಹೋಗ್ತಾರಾ?
ಹಾ. ಆಹಾ.
ಯಾಕೆಂದ್ರೆ ಚಂದ್ರ ಬೆಳಕಿನಲ್ಲಿ ದಾರಿ ಕಾಣ್ತದೆ.
ನಿಜ.
ಹಾಗಿರುವಾಗ ಬೇರೆ ದೀಪದ ಅವಶ್ಯಕತೆ ಇರುವುದಿಲ್ಲ. ಈಗ ಹಾಗೆ ಮೇಘ ಅಂತ ಇಂಥದ್ದು ಹೇಳ್ತಾ ಇದೀಯ. ನೀನ್ ಯಾಕೆ ಹೇಳ್ತಾ ಇದ್ದೀಯಾ?
ಯಾಕೆ?
ಗೊತ್ತಾಯ್ತು.
ಮಕ್ಕಳೇ.
ಹಿಡಿಗೂಡಿ ಹೆಣಗೋವ ಜೋಗಿ, ಹೆಣಗೋವ ಜೋಗಿಗೆ ನುಡಿಯಾಕೆ ಬಲ್ಲೆದರ, ನುಡಿಯಾಕೆ ಬಲ್ಲೆದರು. ಕಡೆಯಾದ ಶಿಲೆಯನ್ನು ಶಿರಬಲದಲ್ಲಿ, ಕಡೆಯಾದ ಶಿಲೆಯನ್ನು ಶಿರಬಲದಲ್ಲಿ ಕುಡಿಗೈವೆದು ದಿಟವೋ, ಕುಡಿಗೈವೆದು ದಿಟವೋ.
ಓ ಮಕ್ಕಳೇ, ಮೇಘನನ್ನು ಕೆಣಕುಕೋದ್ರೆ ಏನಾಗ್ತದೆ ಗೊತ್ತುಂಟಾ?
ಏನಾಗುತ್ತದೆ?
ನಮ್ಮ ತಲೆಗಟ್ಟಿ ಉಂಟು ಎಂಬುದಾಗಿ ಶಿಲೆಗಾಗಿ ಅಪ್ಪಳಿಸಿದ್ರೆ ಏನಾಗ್ತದೆ?
ತಲೆ ಸಾಯಿಸಿ ಚೂರಾಗ್ತದೆ.
ತಲೆ ಏನಾಗುವುದಿಲ್ಲ. ಹಾಗಾಗಿ ಶಿಲೆ ಏನಾಗುವುದಿಲ್ಲ. ಶಿಲೆ ಅಂತ ಇದ್ದವನು ಮೇಘ, ತಲೆ ಅಂತ ಇದ್ದವನು ನೀವು. ಮಾಡುವಾಗ ಮೊದಲಾಗಿ ಯೋಚಿಸಿ.
ನೀನ್ ಇಂಥ ಮಾತನ್ನ ಯಾಕೆ ಆಡ್ತಾ ಇದ್ದೇನೆ ಅಂತ ಅರ್ಥ ಮಾಡಿಕೊಂಡಿದ್ದೇವೆ.
ಯಾಕೆ?
ಹಿಡಿ ಅನ್ನಕ್ಕಾಗಿ ಬಾಯಿಗೆ ಬಂದ ಹಾಗೆ ಮಾತನಾಡುವವ ನೀನು ಎನ್ನುವುದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡಿದ್ದೇವೆ. ಏನ್ ಹೇಳಿದೆ? ಮೇಘ ಶಿಲೆ, ಎಂತೆಂತ ಶಿಲೆಯನ್ನೇ ಒಡೆದವರು ನಾವು.
ಮತ್ತೆ ಎಂತ ಕಲ್ಲು ಹೊಡೆದವ ಅಂತ?
ಅಂದ್ರೆ ಕಲ್ಲು ಹೊಡೆಯಲಿಕ್ಕೆ ಅಂತ ಅಲ್ವಾ?
ಅಂದ್ರೆ ಕೊಲ್ಲುವ
ಹಾಗಲ್ವಾ?
ಅದಲ್ವಾ?
ಕಲ್ಲಿನ ತಿರುವವರನ್ನ ಒಡೆದವರು ನಾವು. ಅಷ್ಟು ಅಲ್ಲದೆ ಶಿಲೆಯ ಶಳೆಯನ್ನು ಹುಡುಕಿ ಸೇಡನ್ನ ಇಟ್ಟು ಸುತ್ತಿಗೆ ಹೊಡೆಯೋದಕ್ಕೆ ನಮಗೆ ಹೇಳಿಕೊಳ್ಳಬೇಕಾದ ಅಗತ್ಯ ಇಲ್ಲ. ಅವ ಶಿಲೆಯಾದ್ರೆ ಅವನನ್ನು ಒಡೆದು ಪುಡಿ ಮಾಡ್ತೇವೆ ನಾವು.
ಮಕ್ಕಳೇ, ಮೇಘನನ್ನು ಕೆಡುಕಕ್ಕಾಗಿ ನೀವು ಅಲ್ಲಿಗೆ ಹೋಗುವುದು ಬೇಡ.
ಏನ್?
ನೀವು ಮಾಡುವಂತ ಕಾರ್ಯವನ್ನು ನೋಡಿ ವಿಷಯ ತಿಳಿದ ಮೇಘ ಇಲ್ಲೇ ತನಕ ಬರುತ್ತಾನೆ.
ಏನಕ್ಕಿದ್ರೆ? ಅಂದ್ರೆ ಏನಾಗ್ತದೆ?
ಬಂದ ಸುಮ್ಮನೆ ಇರುವುದಿಲ್ಲ. ಮೇಘನ ಕೈ ಕತ್ತಿಯಿಂದ ನಿಮ್ಮಿಬ್ಬರ ಸಾವಾಗ್ತದೆ.
ಏ! ಬಾಯಿಗೆ ಬಂದಾಗಿ ಮಾತನಾಡಿ ಜಾಗ್ರತೆ. ಹದಗೆಟ್ಟ ಮಾತು ಹಲ್ಲ ಕಳಿಸಿತು. ಮೇಘನ ಕೈಯ ಕತ್ತಿಯಿಂದ ನಮ್ಮ ಸಾವು ಹೇಳ್ತಾ ಇದೀಯ. ಇನ್ನೊಬ್ರು ಭವಿಷ್ಯ ಹೇಳುವ ನಿನಗೆ ನಿನ್ನ ಸಾವು ಯಾರಿಂದ ಅಂತ ಗೊತ್ತುಂಟೇನ?
ಗೊತ್ತುಂಟು ನನಗೆ.
ಯಾರಿಂದ?
ಬಂದ ಮೇಘನ ಕೈ ಕತ್ತಿಯಿಂದ ನಿಮ್ಮ ಇಬ್ಬರ ಸಾವಾಗ್ತದೆ. ನಿಮ್ಮ ಕೈ ಕತ್ತಿಯಿಂದ ನನ್ನ ಸಾವಾಗ್ತದೆ.
ಏ ತಮ್ಮ, ಹೇಗೂ ಇವ ಬಂದಿದ್ದಾನೆ.
ಅಣ್ಣ,
ಅದು ಹೇಗಾಗ್ತದೆ ನಾವು ನೋಡ್ಬೇಕು. ಹಾಕು ಸರವರೆಗೆ.
ನಾನು
ಅವ ಅಲ್ಲೇ ಇರ್ಲಿ ಅವ.
ಅಲ್ಲೇ ಇರ್ಲಿ.
ನಾವು ಮೊದಲ ತಲೆ ವಿಷಯದಲ್ಲಿದ್ದವರು. ಮತ್ತೆ ಒಂದು ಹುಳ ಬಿಟ್ಟ ಹಾಗೆ ಆಯ್ತು. ಈ ಸಮಸ್ಯೆ ಪರಿಹಾರ ಆಗ್ಬೇಕಂತಾದ್ರೆ ಯಾರಲ್ಲಿ ಕೇಳುದು?
ಯಾರಲ್ಲಿ ಕೇಳುವುದು?
ಕೇಳುದು ಯಾರಲ್ಲಿ? ನೋಡ, ಆ ಕಡೆ ಕೇಳ್ತಾ ಉಂಟು ಗೊರಕೆ.
ಅಪ್ಪ ಮಲಗಿದ್ದಾರೆ.
ಗೊರಕೆ ಹೊಡೆದ ನಮ್ಮ ಅಪ್ಪನೇ. ಅಪ್ಪನ ಎಬ್ಬಿಸಿ ಕೇಳೋಣ.